GMM News Kannada.
3/2020ರಂದು ಸಂಜೆ 6 ಗಂಟೆಗೆ ಫಿರ್ಯಾದಿ ಶ್ರೀನಿವಾಸ್ ಬಿನ್ ನಾರಪ್ಪನವರು ಏನು ರೈತರು ಟ್ರ್ಯಾಕ್ಟರ್ಗಳನ್ನು, ಟ್ರ್ಯಾಕ್ಟರ್ ಇಂಜನ್ಗಳನ್ನು ಲೀಸ್ಗೆ ತೆಗೆದುಕೊಂಡು ಮಾರಾಟ ಮಾಡಿ ಮೋಸ ಮಾಡುವ ಅಂತರರಾಜ್ಯ ಆರೋಪಿಗಳ ಬಗ್ಗೆ ದೂರು ನೀಡಿದ ಮೇರೆಗೆ, ಆ ದೂರಿನ ನೀಡಿದ ಮೇರೆಗೆ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ನಮ್ಮ PSI Shyamala ಅವರವರು ಮತ್ತು ಅವರ ಸಿಬ್ಬಂದಿಗಳು ಸೇರಿಕೊಂಡು ಮಾನ್ಯ SP ಸಾಹೇಬರ ಆದೇಶದ ಮೇರೆಗೆ, DSP ಸಾಹೇಬರು ಮತ್ತು ಅಡಿಷನಲ್ SP ಸಾಹೇಬರ ಆದೇಶದ ಮೇರೆಗೆ ಈ ಒಂದು ಟ್ರ್ಯಾಕ್ಟರ್ಗಳನ್ನು, ಸುಮಾರು 11 ಟ್ರ್ಯಾಕ್ಟರ್ಗಳನ್ನು ವಿವಿಧ ಕಂಪನಿಗಳ ಮಾರಾಟ ಮಾಡಿದಂಥ ಬಳ್ಳಾರಿ ಮತ್ತು ಸಿಂಧನೂರು ಮತ್ತು ಆಂಧ್ರ ಕಡೆ ಕೊಟ್ಟಂಥದ್ದನ್ನು ಒಂದು ಅಮಾನತುಪಡಿಸ್ಕೊಂಬಂದು ಠಾಣೆಯಲ್ಲಿ ಇಟ್ಟಿದ್ದಾರೆ. ಅದು ಇವತ್ತೇನಲ್ಲ, ಒಂದು ಸ್ವರಾಜ ಕಂಪ್ನಿ ಒಂದು 5, ಸ್ವರಾಜ್ ಕಂಪ್ನಿ ಮಾಡಲು ಟ್ರ್ಯಾಕ್ಟರ್ಗಳು 2, ಹಾಗೆ ಜಾನ್ ಡೀರ್ ಕಂಪ್ನಿಯ 3, ಹಾಗೂ ಐಷರ್ ಕಂಪ್ನಿದು ಒಂದು ಟ್ರ್ಯಾಕ್ಟ್ರು. ಸುಮಾರು ಅವು ಬೆಲೆ ಬಾಳುವ 97 ಲಕ್ಷ ರೂಪಾಯಿ ಆಗಿರ್ತವೆ. ಇವು ರೈತರಿಗೆ ಅವರ ಅಕೌಂಟು ಅನ್ನು, ಅಂದರೆ ಆಧಾರ್ ಕಾರ್ಡು ಮತ್ತು ಪಾಣಿಯನ್ನು ತೆಗೆದುಕೊಂಡು ಅವ್ರಿಗೆ ನೀವು ನಿಮಗೆ 30,000 ತಿಂಗಳು ಕೊಡ್ತೀವಿ ಅಂಥೇಳಿ ಅವರಿಗೆ ಮೈಂಡ್ ವಾಶ್ ಮಾಡಿ 2 ವರ್ಷ ನೀವು ಲೀಸ್ ಕೊಡಿ ಅಂತ ಹೇಳ್ಬಿಟ್ಟು, ಆ ಥರ ನಾವು EMI ಕಟ್ಕೊತೀವಿ ಅಂತೇಳಿ ಈ ಥರ ಮೋಸ ಮಾಡಿ ವೆಹಿಕಲ್ಗಳನ್ನು ಬೇರೆ ರೈತರಿಗೆ ಮಾರಾಟ ಮಾಡಿ ಅವರಿಂದ ಸುಮಾರು 8 ಲಕ್ಷ 9 ಲಕ್ಷ ಇರೋಂಥ, 11 ಲಕ್ಷ ಇರೋಂಥ ಟ್ರ್ಯಾಕ್ಟರ್ಗಳನ್ನು ಬರೀ 5 ಲಕ್ಷ 3 ಲಕ್ಷ 4 ಲಕ್ಷ ಇಸ್ಕೊಂಬಿಟ್ಟು ಅವ್ರಿಗೆ ನೀವು ಇನ್ಸೂರೆನ್ಸು ಮತ್ತು ಎಲ್ಲ RC book ಮಾಡಿಕೊಡ್ತೀರಿ ಅಂತ ಅವ್ರಿಗೂ ಮೋಸ ಮಾಡಿ, ಈ ಎಲ್ಲ ಈ ತಗೊಂಡೋಗಿರ್ತಕ್ಕಂಥ ರೈತರಿಗೆ ಮೋಸ ಮಾಡಿ ಅಂತಾರಾಜ್ಯ ಕಳ್ಳರಾದಂಥ ಜಯಚಂದ್ರ ರೆಡ್ಡಿ ಹಾಗೂ ತಲಾರಿ ರಾಮಲಿಂಗೇಶ್ವರ ರಾವ್ ಅವರು ಈ ಒಂದು ಕಾರ್ಯಕೃತ್ಯಗಳನ್ನು ಮಾಡಿ ಅವರನ್ನು ಅರೆಸ್ಟ್ ಮಾಡಿದಂಥ ನಮ್ಮ ದಿಬ್ಬೂರಹಳ್ಳಿ ಪೊಲೀಸ್ PSI ಶ್ಯಾಮಲಾದೇವಿಯವರು ಹಾಗೂ ಮತ್ತು ಸಿಬ್ಬಂದಿಗಳು ಅರೆಸ್ಟ್ ಮಾಡಿ ಅವ್ರನ್ನ JCಗೆ ಕೋರ್ಟ್ಗೆ ಹಾಜರುಪಡಿಸಿದ್ದೇವೆ. ಈ ಒಂದು ಸಾರಥ್ಯದಲ್ಲೆಲ್ಲ ಮಾನ್ಯ SP ಸಾಹೇಬರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆದಿದೆ. ಇವನಿಗೆ ದುಡ್ಡಿನ ಆಸೆ ಇರೋದ್ರಿಂದ ಈ ಥರ ದುಡ್ಡು ಇಲ್ದಿದ್ದಾಗ ಈಗ ಈ ಒಂದು ಕೃತ್ಯ ಮಾಡೋಕ್ಕೆ ಎಸಗಿದ್ದಾನೆ.